But the high command has clearly sent a message that there won't be any change in the leadership. Who can become chief minister? The high command has to decide now. So, but they have not told anything. I think the current CM will continue for 5 years. For the
ಕಳೆದ ನವೆಂಬರ್ ಹಾಗೆ ಡಿಸೆಂಬರ್ ಟೈಮ್ನಲ್ಲಂತೂ ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ, ಅದು ಕೂಡ ರಾಜ್ಯ ರಾಜಕಾರಣದಲ್ಲಿ ಸಿಎಂ ಬದಲಾವಣೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೆಳವಣಿಗೆಗಳಾದವು, ಒಂದಷ್ಟು ವಿವಾದಾತ್ಮಕ ಹೇಳಿಕೆಗಳು ಕಾಂಗ್ರೆಸ್ ನಾಯಕರಿಂದ ಕೇಳಿ ಬಂದ್ವು. ಅದಾದ ಮೇಲೆ ಈ ವಿಷಯ ಸ್ವಲ್ಪ ತಣ್ಣಗಾಯ್ತು. ಅದರಲ್ಲೂ ಸಂಕ್ರಾಂತಿ ನಂತರದಲ್ಲೂ ಕ್ರಾಂತಿ ಆಗುತ್ತೆ. DK Shivakumar ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯನವರು ಕೆಳಗಿಳಿತಾರೆ ಅನ್ನೋ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಊಹಾಪೋಹಗಳು ಹರಿದಾಡಿದ್ವು. ಈಗ ಅದೆಲ್ಲವೂ ಕೂಡ ಸ್ವಲ್ಪ ತಣ್ಣಗಾಯ್ತು ಅನ್ನೋ ಸ್ಥಿತಿಯಲ್ಲೇ ಈಗ DK Shivakumar ಹಾಗೆ Yathindra Siddaramaiah ನವರು ಕೊಡ್ತಾ ಇರುವಂತಹ ಹೇಳಿಕೆಗಳು ಮತ್ತೆ ರಾಜ್ಯದಲ್ಲಿ ಸಿಎಂ ಬದಲಾವಣೆಯ ವಿಚಾರವನ್ನ ಮುನ್ನೆಲೆಗೆ ತರ್ತಾ ಇವೆ. ಯತೀಂದ್ರ ಅವರೇ ನಮ್ಮ ಹೈಕಮಾಂಡ್, ಅವ್ರು ಹೇಳಿದ ಮೇಲೆ ಇನ್ನೇನಿದೆ, ಅವ್ರು ಏನ್ ಹೇಳ್ತಾರೋ ಅದನ್ನ ಗೌರವದಿಂದ ಸ್ವೀಕಾರ ಮಾಡ್ತೀನಿ ಅಂತ DCM DK Shivakumar indirect ಆಗಿ ಟಾಂಟ್ ಕೊಟ್ಟಿದ್ದಾರೆ. ರೀಸೆಂಟ್ ಆಗಿ ಇದ್ರ ಬಗ್ಗೆ ಯತೀಂದ್ರ ಅವರು ಮಾತನಾಡಿದ್ರು. ಸಿದ್ದರಾಮಯ್ಯನವರೇ ಪೂರ್ಣಾವಧಿ ಮುಖ್ಯಮಂತ್ರಿ ಆಗಿರ್ತಾರೆ, ಹೈಕಮಾಂಡ್ ನೇರವಾಗಿ ಹೇಳದೇ ಇದ್ರೂ ಸ್ಪಷ್ಟ ಸಂದೇಶವನ್ನ ಈಗಾಗಲೇ ಕೊಟ್ಟಿದೆ ಅಂತ ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ DK Shivakumar ಅವರು ರಿಯಾಕ್ಟ್ ಮಾಡಿದ್ದಾರೆ. ಸ್ವಲ್ಪ ಗರಂ ಆಗಿ ರಿಯಾಕ್ಟ್ ಮಾಡಿದ್ದವರು ಅವರೇ ಹೈಕಮಾಂಡ್ ಅನ್ನೋ ರೀತಿಯಲ್ಲಿ ಹೇಳಿಕೆ ಕೊಟ್ಟಿರುವಾಗ ಅವರೇ ಹೈಕಮಾಂಡ್ ಅಂತ ಸ್ವೀಕಾರ ಮಾಡೋಣ, ಅಧಿಕಾರ ಹಂಚಿಕೆ ಒಪ್ಪಂದದ ಬಗ್ಗೆ ಹೈಕಮಾಂಡ್ ಸ್ಪಷ್ಟಪಡಿಸಬೇಕು ಅಂತ ಚನ್ನಗಿರಿ ಶಾಸಕ ಬಸವರಾಜು ಶಿವಗಂಗಾ ಹೇಳಿಕೆಯನ್ನ ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನೇನು ರಿಯಾಕ್ಟ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ಏನ್ ಹೇಳ್ಬೇಕೋ ಅದನ್ನ ದೆಹಲಿ ನಾಯಕರು ಹೇಳ್ಬೇಕು ಅಂತ ಹೇಳಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷನಾಗಿ ಮಾರ್ಚ್ 10ಕ್ಕೆ 6 ವರ್ಷ ಕಂಪ್ಲೀಟ್ ಆಗುತ್ತೆ. ಈ ಸಂದರ್ಭದಲ್ಲಿ ರಾಜ್ಯದಲ್ಲಿ 100 ಕಚೇರಿಗಳಿಗೆ ಭೂಮಿ ಪೂಜೆ ಮಾಡೋದಕ್ಕೆ ನಿರ್ದೇಶನ ನೀಡಲಾಗಿದೆ. ಈ ನಿರ್ಧಾರವನ್ನ ಎಐಸಿಸಿ ಒಪ್ಲಿ ಬಿಡ್ಲಿ, ನಾನಂತೂ ರೆಡಿ ಇದ್ದೀನಿ ಅಂತಾನು ಹೇಳಿದ್ರು. ಸೊ ಈಗ ಮತ್ತೆ ತಣ್ಣಗಿದ್ದ ವಿಚಾರ ಮತ್ತೆ ಭುಗಿಲೇಳೋ ಸಾಧ್ಯತೆಯಂತೂ ಕಾಣಿಸ್ತಾ ಇದೆ. 2.5 ವರ್ಷ ಅಂತೂ ಕಂಪ್ಲೀಟ್ ಆಯ್ತು ರಾಜ್ಯ ಸರ್ಕಾರಕ್ಕೆ. ನಂತರವಾದ್ರೂ ಸಿಎಂ ಕುರ್ಚಿಯನ್ನ DK Shivakumar ಅವ್ರಿಗೆ ಬಿಟ್ಕೊಡ್ತಾರೆ ಅಂತ ಹೇಳಲಾಗ್ತಾ ಇತ್ತು, ಅದಾಗ್ಲಿಲ್ಲ. ಬಜೆಟ್ ಮಂಡನೆ ಆದ ಮೇಲೆ ಸಿಎಂ ಸ್ಥಾನವನ್ನ ಬಿಟ್ಕೊಡ್ಬಹುದು ಅನ್ನೋ ನಿರೀಕ್ಷೆ ಈಗ ನಿಧಾನವಾಗಿ ಗರಿಗೆದರ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಆ ಥರದ ಏನಾದರೂ ಬದಲಾವಣೆಗಳು, ಬೆಳವಣಿಗೆಗಳಾಗುತ್ತಾ? DK Shivakumar ಅವರ ಸಿಎಂ ಕನಸು ಇದೇ ಅವಧಿಯಲ್ಲಿ ಈಡೇರುತ್ತಾ ಗೊತ್ತಿಲ್ಲ. ಆದರೆ DK Shivakumar ಅವರು ಒಂದ್ ರೀತಿ Yathindra Siddaramaiah ನವರ ಹೇಳಿಕೆಗೆ ಕೊಟ್ಟಿರೋ ರಿಯಾಕ್ಷನ್ ನೋಡಿದ್ರೆ ಒಂದ್ ರೀತಿ ಬೇಸತ್ತು ಅಸಹಾಯಕತೆಯಿಂದ ಹೇಳ್ಕೊಂಡಿದ್ದಾರಾ ಅಂತಾನೂ ಅನ್ಸುತ್ತೆ. ಅವರೇ ಹೈಕಮಾಂಡ್, ಅವರೇ ಹೇಳಿದ್ಮೇಲೆ ಇನ್ನೇನಿದೆ ಅಂತ ಹೇಳಿದ್ರೆ ಇಲ್ಲಿ ಸಿಎಂ ಆಗೋ ಕನಸನ್ನ ಕೈ ಬಿಟ್ಬಿಟ್ರ, ಆ ಆಸೆ ಈಡೇರೋದಿಲ್ಲ ಅಂತ ಏನಾದ್ರೂ ಗೊತ್ತಾಗಿ ಸುಮ್ಮನೆ ಇದ್ದಾರಾ ಅಥವಾ ತೆರೆಮರೆಯಲ್ಲಿ ಏನಾದ್ರೂ ಕಸರತ್ತು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಸದ್ಯಕ್ಕಂತೂ ಸಿಎಂ ಪುತ್ರನ ಹೇಳಿಕೆಗೆ DK Shivakumar ಅವರಿಗೆ ಅಸಮಾಧಾನ ಆಗಿರೋದಂತೂ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
The government has complete right, and our state MLAs, we have complete right to pass a resolution if it is against the interests of the people of the Karnataka.
Again, some MLA are demanding CM will be changed after this budget, state budget.
See, they have been telling like that, but the High Command has clearly sent a message that there won't be any change in the leadership. So I don't think there will be reason to speculate that there will be change in the leadership.
Congress some MLA are demanding DK Shivakumar will be CM after that state budget. Supporting is DK Shivakumar.
See, there are many leaders in Congress who deserve to, who can become chief minister. But the high command has to decide now. So, but they have not told anything that there will be change in the leadership. So for now, I think the current CM will continue for 5 years for the company.
5 years continue. Sir, last one question. Sir, ballot paper election, upcoming local body election. What do you want to say on this, sir?
See, this since the CM has been introduced, there have been a lot of worries, and there are doubts whether this EVM, the EVMs is fair and free. So it's better to go for the ballot box, because even many countries who are technically advanced, where EVM was introduced, they have also reverted back to ballot boxes. So I think it's better to go to ballot box.
What last one budget? What do you want to say on union budget, sir? On central budget, what is your opinion?
See, the union budget has nothing for the Karnataka state. Not even a single project they have announced for Karnataka. They have announced some high-speed rail for Karnataka, but those high-speed rails doesn't benefit the people of Karnataka. It mainly benefits people of Chennai and Hyderabad. So Karnataka people again have been disappointed with the budget.